ಪ್ರಶ್ನೆ 1: ಕರ್ನಾಟಕ ರಾಜ್ಯೋತ್ಸವ ಯಾವ ದಿನ ಆಚರಿಸಲಾಗುತ್ತದೆ? ನಿಮ್ಮ ಆಪ್ಷನ್ಸ್: ಎ ಮೇ 31, ಬಿ ನವೆಂಬರ್ 1, C October 15, D December 1. ಸರಿಯಾದ ಉತ್ತರ ಆಪ್ಷನ್ ಬಿ ನವೆಂಬರ್ 1. 1956ರ ನವೆಂಬರ್ 1ರಂದು ರಾಜ್ಯ ಪುನರ್ರಚನೆಯಾದಾಗ ಕರ್ನಾಟಕ ಜನ್ಮ ಪಡೆದಿತು. ಅದಕ್ಕಾಗಿ ಈ ದಿನವನ್ನು ರಾಜ್ಯೋತ್ಸವವಾಗಿ ಆಚರಿಸಲಾಗುತ್ತದೆ. ಪ್ರಶ್ನೆ 2: ಕನ್ನಡ ನಾಡಿನ ಅಜ್ಜ ಎಂದು ಯಾರನ್ನು ಕರೆಯುತ್ತಾರೆ? ನಿಮ್ಮ options: A the Ra Bendre, B Kuvempu, C R Diwakar, D Aluru Venkatarao. ಸರಿಯಾದ ಉತ್ತರ ಆಪ್ಷನ್ ಡಿ ಆಲೂರು ವೆಂಕಟರಾವ್. ಆಲೂರು ವೆಂಕಟರಾವ್ ಅವರು ಏಕೀಕೃತ ಕರ್ನಾಟಕ ಆಂದೋಲನದ ಶಿಲ್ಪಿ. ಆದ್ದರಿಂದ ಅವರನ್ನು ಕನ್ನಡ ನಾಡಿನ ಅಜ್ಜ ಎಂದು ಕರೆಯುತ್ತಾರೆ. ಪ್ರಶ್ನೆ 3: ಕರ್ನಾಟಕ ಎಂಬ ಹೆಸರು ಮೊದಲ ಬಾರಿಗೆ ಯಾವ ವರ್ಷದಲ್ಲಿ ಅಧಿಕೃತವಾಯಿತು? ನಿಮ್ಮ ಆಪ್ಷನ್ಸ್: ಎ 1947, ಬಿ 1956, ಸಿ 1973, ಡಿ 1980. ಸರಿಯಾದ ಉತ್ತರ ಆಪ್ಷನ್ ಸಿ 1973. ಮೈಸೂರು ರಾಜ್ಯವನ್ನು 1973ರಲ್ಲಿ ಅಧಿಕೃತವಾಗಿ ಕರ್ನಾಟಕ ರಾಜ್ಯ ಎಂದು ಮರುನಾಮಕರಣ ಮಾಡಲಾಯಿತು. ಪ್ರಶ್ನೆ 4: ಕರ್ನಾಟಕ ರಾಜ್ಯೋತ್ಸವ ಗೀತೆ ಜಯಭಾರತ ಜನನಿಯ ತನುಜಾತೆಯ ರಚಯಿತ ಯಾರು? ನಿಮ್ಮ options: A Chinnaswamy, B Kuvempu, C Puttala Purohita, D the Ra Bendre. ಸರಿಯಾದ ಉತ್ತರ ಆಪ್ಷನ್ ಬಿ ಕುವೆಂಪು. ಕುವೆಂಪು ರಚಿಸಿದ ಈ ಗೀತೆ ರಾಜ್ಯದ ಅಧಿಕೃತ ರಾಜ್ಯಗೀತೆ ಆಗಿದೆ. ಕನ್ನಡಿಗರ ಹೆಮ್ಮೆಯ ಪ್ರತೀಕವಾಗಿದೆ. ಪ್ರಶ್ನೆ 5: ಕರ್ನಾಟಕ ರಾಜ್ಯದ ಚಿಹ್ನೆಯಲ್ಲಿರುವ ಪ್ರಾಣಿ ಯಾವುದು? ನಿಮ್ಮ ಆಪ್ಷನ್ಸ್: ಎ ಹುಲಿ, ಬಿ ಆನೆ, ಸಿ ಗರುಡ, ಡಿ ಸಿಂಹ. ಸರಿಯಾದ ಉತ್ತರ ಆಪ್ಷನ್ ಡಿ ಸಿಂಹ. ರಾಜ್ಯ ಚಿಹ್ನೆಯಲ್ಲಿ ಎರಡು ಗಜಸಿಂಹಗಳಿವೆ. ಇದು ಶಕ್ತಿ ಮತ್ತು ಧೈರ್ಯದ ಸಂಕೇತವಾಗಿದೆ. ಇಂತಹ ಇನ್ನಷ್ಟು ವಿಡಿಯೋಗಳನ್ನು ಪ್ರತಿದಿನ ನೋಡಲು ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ಪ್ರಶ್ನೆ 6: ಕನ್ನಡ ನಾಡಿನ ಧ್ವಜ ಯಾವ ಬಣ್ಣದಾಗಿದೆ? ನಿಮ್ಮ ಆಪ್ಷನ್ಸ್: ಎ ಕೆಂಪು ಮತ್ತು ಹಳದಿ, ಬಿ ಹಸಿರು ಮತ್ತು ಬಿಳಿ, ಸಿ ನೀಲಿ ಮತ್ತು ಕೆಂಪು, ಡಿ ಕಪ್ಪು ಮತ್ತು ಹಸಿರು. ಸರಿಯಾದ ಉತ್ತರ ಆಪ್ಷನ್ ಎ ಕೆಂಪು ಮತ್ತು ಹಳದಿ. ಕೆಂಪು ಶೌರ್ಯವನ್ನು, ಹಳದಿ ಜ್ಞಾನವನ್ನು ಪ್ರತಿನಿಧಿಸುತ್ತದೆ. ಈ ಬಣ್ಣಗಳು ಕನ್ನಡಿಗರ ಒಗ್ಗಟ್ಟಿನ ಸಂಕೇತವಾಗಿವೆ. ಪ್ರಶ್ನೆ 7: ಕರ್ನಾಟಕದ ರಾಜಧಾನಿ ಬೆಂಗಳೂರು ಯಾವ ರಾಜನ ಕಾಲದಲ್ಲಿ ಸ್ಥಾಪನೆಯಾಯಿತು? ನಿಮ್ಮ ಆಪ್ಷನ್ಸ್: ಎ ಕದಂಬರು, ಬಿ ಕಿತ್ತೂರು ಚೆನ್ನಮ್ಮ, ಸಿ ಕೆಂಪೇಗೌಡರು, ಡಿ ಪಳ್ಳಿಕೆರೆ ರಾಜರು.
ಸರಿಯಾದ ಉತ್ತರ ಆಪ್ಷನ್ ಸಿ ಕೆಂಪೇಗೌಡರು. ಕೆಂಪೇಗೌಡರು 1537ರಲ್ಲಿ ಬೆಂಗಳೂರನ್ನು ಸ್ಥಾಪಿಸಿದರು ಮತ್ತು ಅದು ಇಂದಿನ ತಂತ್ರಜ್ಞಾನದ ನಾಡಿಯಾಗಿದೆ. ಪ್ರಶ್ನೆ 8: ಕರ್ನಾಟಕದ ಮೊದಲ ಮುಖ್ಯಮಂತ್ರಿ ಯಾರು? ನಿಮ್ಮ options: A Kengal Hanumanthaiah, B Devaraja Arasu, C Kangeraiah, D S R Kanaka. ಸರಿಯಾದ ಉತ್ತರ ಆಪ್ಷನ್ ಎ ಕೆಂಗಲ್ ಹನುಮಂತಯ್ಯ. ಅವರು 1952ರಲ್ಲಿ ಮೈಸೂರು ರಾಜ್ಯದ ಮೊದಲ ಮುಖ್ಯಮಂತ್ರಿಯಾಗಿ ಆಯ್ಕೆಯಾದರು. ಪ್ರಶ್ನೆ 9: ಕನ್ನಡದ ಮೊದಲ ಶಿಲಾಶಾಸನ ಯಾವುದು? ನಿಮ್ಮ ಆಪ್ಷನ್ಸ್: ಎ ಹಂಪಿ ಶಾಸನ, ಬಿ ಬನವಾಸಿ ಶಾಸನ, ಸಿ ಹಲ್ಮಿಡಿ ಶಾಸನ, ಡಿ ತುಂಬುಲ ಶಾಸನ. ಸರಿಯಾದ ಉತ್ತರ ಆಪ್ಷನ್ ಸಿ ಹಲ್ಮಿಡಿ ಶಾಸನ. ಕನ್ನಡದ ಮೊದಲ ಶಿಲಾಶಾಸನ ಹಲ್ಮಿಡಿ ಶಾಸನವಾಗಿದೆ. ಇದು ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನಲ್ಲಿದೆ. ಪ್ರಶ್ನೆ 10: ಕರ್ನಾಟಕದ ಹೂವು ಯಾವುದು? ನಿಮ್ಮ ಆಪ್ಷನ್ಸ್: ಎ ಕಮಲ, ಬಿ ಕದಂಬ, ಸಿ ಮಲ್ಲಿಗೆ, ಡಿ ಹೂಬಾಳೆ ಹೂ. ಸರಿಯಾದ ಉತ್ತರ ಆಪ್ಷನ್ ಎ ಕಮಲ. ಕರ್ನಾಟಕದ ರಾಜ್ಯ ಹೂವು ಕಮಲ. ಇದು ಭಾರತದ ರಾಷ್ಟ್ರೀಯ ಪುಷ್ಪ ಕೂಡ ಹೌದು. ಪ್ರಶ್ನೆ 11: ಕನ್ನಡ ಸಾಹಿತ್ಯದ ಮೊದಲ ಪುರಸ್ಕಾರ ಜ್ಞಾನಪೀಠ ಪಡೆದವರು ಯಾರು? ನಿಮ್ಮ options: A Da Ra Bendre, B Kuvempu, C Vishnu Thimmaiah, D Chinnaswamy. ಸರಿಯಾದ ಉತ್ತರ ಆಪ್ಷನ್ ಬಿ ಕುವೆಂಪು. ಕುವೆಂಪು 1967ರಲ್ಲಿ ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗರು. ಪ್ರಶ್ನೆ 12: ಕರ್ನಾಟಕದ ರಾಜ್ಯೋತ್ಸವವನ್ನು ಅಧಿಕೃತವಾಗಿ ಆಚರಿಸಲು ಪ್ರಾರಂಭವಾದ ವರ್ಷ ಯಾವುದು? ನಿಮ್ಮ ಆಪ್ಷನ್ಸ್: ಎ 1956, ಬಿ 1960, ಸಿ 1966, ಡಿ 1973. ಸರಿಯಾದ ಉತ್ತರ ಆಪ್ಷನ್ ಎ 1956. ರಾಜ್ಯ ಪುನರ್ರಚನೆಯಾದ ದಿನದಿಂದಲೇ ರಾಜ್ಯೋತ್ಸವ ಆಚರಣೆ ಪ್ರಾರಂಭವಾಯಿತು. ಪ್ರಶ್ನೆ 13: ಕರ್ನಾಟಕದ ಪ್ರಾಚೀನ ರಾಜವಂಶಗಳಲ್ಲಿ ಮೊದಲನೆಯದು ಯಾವುದು? ನಿಮ್ಮ ಆಪ್ಷನ್ಸ್: ಎ ಚಾಲುಕ್ಯರು, ಬಿ ಕದಂಬರು, ಸಿ ಹೊಯ್ಸಳರು, ಡಿ ವಿಜಯನಗರರು. ಸರಿಯಾದ ಉತ್ತರ ಆಪ್ಷನ್ ಬಿ ಕದಂಬರು. ಕದಂಬ ವಂಶವು ಕ್ರಿಸ್ತಶಕ 345ರಲ್ಲಿ ಬನವಾಸಿಯಿಂದ ಆಡಳಿತ ಆರಂಭಿಸಿದ ಪ್ರಥಮ ಕನ್ನಡ ವಂಶ. ಪ್ರಶ್ನೆ 14: ಕನ್ನಡದ ಜನಪದ ಸಂಗೀತಕ್ಕೆ ಪ್ರಸಿದ್ಧವಾದ ಜಿಲ್ಲೆ ಯಾವುದು? ನಿಮ್ಮ options: A Mysuru, B Ballari, C Uttara Kannada, D Shivamogga.
ಸರಿಯಾದ ಉತ್ತರ ಆಪ್ಷನ್ ಸಿ ಉತ್ತರ ಕನ್ನಡ. ಇಲ್ಲಿ ಯಕ್ಷಗಾನ, ದಸರಾ ಹಾಡುಗಳು ಮತ್ತು ಜನಪದ ಪರಂಪರೆ ವಿಶಿಷ್ಟವಾಗಿವೆ. ಪ್ರಶ್ನೆ 15: ಕರ್ನಾಟಕದ ರಾಜ್ಯ ಪಕ್ಷಿ ಯಾವುದು? ನಿಮ್ಮ ಆಪ್ಷನ್ಸ್: ಎ ಮಯೂರ, ಬಿ ಹಕ್ಕಿ, ಸಿ ಕಾಗೆ, ಡಿ ನೀಲಕಂಠ. ಈ ಪ್ರಶ್ನೆಯ ಉತ್ತರ ಎಲ್ಲರೂ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ಈ ವಿಡಿಯೋ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ಹೈಪ್ ಮಾಡಿ.